ಕರ್ನಾಟಕದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷಾ ಅಭ್ಯರ್ಥಿಗಳಿಗೆ ನಮಸ್ಕಾರ ಕಳೆದ ಮಂಗಳವಾರ ನೀವೆಲ್ಲ ಕೆಪಿಎಸ್ಸಿ ಕೆಎಸ್ ಗೆಜೆಟೆಡ್ ಪ್ರೊಬೇಷನರ್ಸ್ ಪ್ರಿಲಿಮ್ಸ್ ಎಕ್ಸಾಮ್ ಎರಡ್ ಸಾವಿರದ ಇಪ್ಪತ್ನಾಲ್ಕರದು ಎಕ್ಸಾಮ್ ಬರ್ದಿದ್ರಿ ತುಂಬಾ ವರ್ಷಗಳ ನಂತರ ಈ ಒಂದು ಎಕ್ಸಾಮ್ ಕಂಡಕ್ಟ್ ಆಗ್ತಿದೆ ಆದರೂ ಕೆಪಿಎಸ್ಸಿಯ ಒಂದು ಬೇಜವಾಬ್ದಾರಿತನ ಅದರ ಒಂದು ಕ್ವೆಶನ್ ಪೇಪರ್ ಕ್ವಾಲಿಟಿಯಲ್ಲಿ ಕಾಣ್ತು ನೆಕ್ಸ್ಟ್ ಡೇ ನಾನು ಸ್ವಲ್ಪ ಸ್ಟೂಡೆಂಟ್ಸ್ ಹೇಳಿದ್ರು ಈ ತರ ಏನೋ ತೊಂದರೆ ಆಗಿದೆ ಮೇಡಮ್ ಅಂತ ನಾನು ಎಷ್ಟು ಒಂದೆರಡು ಎರಡು ಕ್ವಶನ್ ಇರ್ಬೋದು ಮೂರು ಕ್ವೆಶನ್ ಇರ್ಬೋದು ನೋಡೋಣ ಏನು ಮಾಡಬಹುದು ಗ್ರೇಸ್ ಮಾರ್ಕ್ಸ್ ಏನೋ ಅಂತ ನೋಡೋಣ ಅನ್ಕೊಂಡೆ ಅಷ್ಟೊತ್ತಿಗೆ ಗೊತ್ತಾಯಿತು ಲಿಸ್ಟ್ ಕಳಿಸಿದ್ರು ಸ್ಟೂಡೆಂಟ್ಸ್ ಪಿಡಿಎಫ್ ವೈಸ್ ಡಿ ಎಫ್ ಅಲ್ಲಿ ಇಪ್ಪತ್ತು ಕ್ವೆಶ್ಚನ್ ಮೇಲೆ ಇಪ್ಪತ್ತೆಂಟು ಕ್ವೆಶನ್ ಏನೋ ಒಂದರಲ್ಲಿ ಮೂವತ್ತು ಕ್ವೆಶ್ಚನ್ ಒಂದರಲ್ಲಿ ಅಂತ ಆಲ್ಮೋಸ್ಟ್ ಐವತ್ತೆಂಟು ಕ್ವೆಶನ್ ಈಗ ಸದ್ಯದಲ್ಲಿ ಈ ಪ್ರಾಬ್ಲಮ್ ಇದೆ ಅವಾಗ ನಾನು ಪೇಪರ್ ಅಲ್ಲಿ ಬಂತು ಅಂತ ಐ ಈವನ್ ಟ್ವೀಟ್ ಇಟ್ ಸೇಮ್ ಪ್ಲೀಸ್ ಲುಕ್ ಇನ್ ಟು ದಿಸ್ ಅಂತ ಆದ್ರೆ ಇದು ಎಂತಹ ಬೇಜವಾಬ್ದಾರಿತನ ಕೆ ಪಿ ಎಸ್ ಸಿ ಸೆಕ್ರೆಟರಿ ಕೂಡ ಒಂದು ಸ್ಟೇಟ್ಮೆಂಟ್ ರಿಲೀಸ್ ಮಾಡ್ತಾರೆ ಇದು ಗೂಗಲ್ ಟ್ರಾನ್ಸ್ಲೇಷನ್ ನಾವು ಯೂಸ್ ಮಾಡಿಲ್ಲ ನಮ್ಮದೇ ಟ್ರಾನ್ಸ್ಲೇಟರ್ಸ್ ಇದ್ದಾರೆ ಅಂತ ಸರ್ ಸಾರಿ ಟು ಸೇ ದಿಸ್ ಈ ಕ್ವಾಲಿಟಿ ಟ್ರಾನ್ಸ್ಲೇಟರ್ಸ್ ನೀವು ಯಾಕೆ ಇಟ್ಕೊಂಡಿದ್ದೀರಾ ಅಂತ ನಮಗೆ ಗೊತ್ತಿಲ್ಲ ಇಲ್ಲಿ ಓದ್ತಿರುವಂತಹ ಸ್ಟೂಡೆಂಟ್ಸ್ ಅವರು ಬೇಡ ಒಂದು ಟೆನ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ನ ಇಟ್ಕೊಂಡ್ರು ಚೆನ್ನಾಗಿ ಟ್ರಾನ್ಸ್ಲೇಟ್ ಮಾಡ್ತಾರೆ ಈ ಕ್ವಾಲಿಟಿ ಮಾತ್ರ ಒಂದು ಸರ್ಕಾರಿ ಟ್ರಾನ್ಸ್ಲೇಟರ್ಸ್ ಇರಬಾರ್ದು ಎನಿವೇಸ್ ಇವತ್ತು ಈ ಒಂದು ಇಶ್ಯೂ ನನ್ನ ಗಮನಕ್ಕೆ ಬಂದು ತುಂಬಾ ಸ್ಟೂಡೆಂಟ್ಸು ಮೇಡಮ್ ಇದು ತಪ್ಪಾಗ್ತಿದೆ ನೋಡಿ ಹೀಗಾಗಿದೆ ಅಂತ ಹೇಳಿದ್ರು ನಂತರ ನಾವೇನು ಮಾಡಿದ್ವಿ ಎಲ್ಲ ಚೆಕ್ ಮಾಡಿದೆ ಹೌದು ರಾಜ್ಯಸಭೆನ ಸ್ಟೇಟ್ ಅಸೆಂಬ್ಲಿ ಅಂತಾರೆ ಹಾಗೆ ತುಂಬಾ ತಪ್ಪುಗಳಿದ್ದಾರೆ ಒಂದ್ರಲ್ಲಿ ಇನ್ಕರೆಕ್ಟ್ ಅಂತ ಇಂಗ್ಲಿಷ್ ಅಲ್ಲಿ ಕೇಳಿದ್ರೆ ಕನ್ನಡದಲ್ಲಿ ಸರಿಯಾಗಿರೋ ವಾಕ್ಯಗಳನ್ನ ಹೇಳಿ ಅಂತಾರೆ ಮತ್ತೆ ಇನ್ನೊಂದೆರಡು ನೋಡಿದೆ ನಾನು ಡ್ರೈನೇಜ್ ಸಿಸ್ಟಮ್ ಅಂತಾರೆ ಸೂವೇಜ್ ಸಿಸ್ಟಮ್ ಡ್ರೈನೇಜ್ ಸಿಸ್ಟಮ್ಗೆ ಚರಂಡಿ ಅಂತ ಹೇಳಿದ್ದಾರೆ ಸೊ ಐ ಸೀನ್ ಆಲ್ ದಟ್ ಇದು ಖಂಡಿತ ಇದು ಅನ್ಯಾಯ ಸ್ಪೆಷಲಿ ಕನ್ನಡ ಮೀಡಿಯಂ ಮಕ್ಕಳಿಗೆ ಆಗ್ತಿರುವಂತಹ ಅನ್ಯಾಯ ರೂರಲ್ ಬ್ಯಾಕ್ ಗ್ರೌಂಡ್ ಕನ್ನಡ ಮೀಡಿಯಂ ಅಂದ್ರೆ ಹೆಚ್ಚು ಜನ ಪಾಪ ರೂರಲ್ ಬ್ಯಾಕ್ ಗ್ರೌಂಡ್ ಅವರು ಇರ್ತಾರೆ ಹಿಂದುಳಿದ ವರ್ಗಗಳಿರ್ತಾರೆ ಆರ್ಥಿಕವಾಗಿ ಹಿಂದುಳಿದ ಒಂದು ವರ್ಗದವರೇ ಇರ್ತಾರೆ ಮೆಜಾರಿಟಿ ಇಟ್ಸ್ ಅನ್ಆಕ್ಸೆಪ್ಟಬಲ್ ಫ್ಯಾಕ್ಟ್ ಈಗ ಸದ್ಯದಲ್ಲಿ ಸೊ ಇಂತಹ ಮಕ್ಕಳಿಗೆ ಅನ್ಯಾಯ ಆಗೋದು ತಪ್ಪು ಸರಿ ಇದಕ್ಕೆ ಸೊಲ್ಯೂಷನ್ ಏನು ಅಂತ ಯೋಚನೆ ಮಾಡಬಹುದು ಒಂದು ಎರಡೋ ಕ್ವೆಶನ್ ಒಂದು ಐದು ಕ್ವೆಶ್ಚನ್ ಅನ್ಕೊಳ್ಳಿ ಗ್ರೇಸ್ ಮಾರ್ಕ್ಸ್ ಯೋಚನೆ ಮಾಡಬಹುದು ಇಷ್ಟೊಂದು ಕ್ವೆಶನ್ಗೆ ಗ್ರೇಸ್ ಮಾರ್ಕ್ಸ್ ಕೊಟ್ರೆ ಅನ್ಯಾಯ ಆಗುತ್ತೆ ಯಾರಿಗ ಅನ್ಯಾಯ ಆಗುತ್ತೆ ಈಗ ಜೆನ್ಯೂನ್ ಆಗಿ ಇದೇನೋ ತಪ್ಪಿದ್ಯಪ್ಪ ಯಾಕೆ ಸುಮ್ಮನೆ ನೆಗೆಟಿವ್ ಮಾರ್ಕಿಂಗ್ ಅಂತ ಏನು ಓದಿರೋ ಮಕ್ಕಳು ಇರ್ತಾರಲ್ಲ ಅವ್ರೇನಾದ್ರೂ ಆನ್ಸರ್ ಮಾಡಿದಿರ ಬಿಟ್ಟಿರ್ತಾರೆ ಅದು ಗ್ರೇಸ್ ಮಾರ್ಕ್ಸ್ ಕೊಟ್ರೆ ಏನೋ ಗೊತ್ತಿಲ್ದಿರ ಆನ್ಸರ್ ಮಾಡಿರೋರಿಗೆ ಐವತ್ತೆಂಟು ಕ್ವೆಶ್ಚನ್ ಅದರಲ್ಲಿ ನಲ್ವತ್ತು ಕ್ವಶನ್ ಅನ್ಕೊಳ್ಳಿ ಈ ಕಟ್ ಆಫ್ ಏನೋ ನೂರ ಇಪ್ಪತ್ತ ನಿಲ್ಲುತ್ತೆ ಮೇಡಮ್ ಅಂತ ಏನೇನೋ ಯಾರ್ಯಾರೋ ಹೇಳುದು ಅಂದ್ಮೇಲೆ ಅಷ್ಟೊಂದು ಗ್ರೇಸ್ ಮಾರ್ಕ್ಸ್ ಕೊಟ್ರೆ ಮೇಕ್ ಎನಿ ಸೆನ್ಸ್ ಅದಕ್ಕೆ ಐ ಹಾನೆಸ್ಟ್ಲಿ ಬಿಲೀವ್ ಐ ಸ್ಟ್ಯಾಂಡ್ ವಿತ್ ಯು ಪೀಪಲ್ ಇನ್ ದಿಸ್ ಎಕ್ಸಾಮ್ ಇಸ್ ಮಸ್ಟ್ ನಾನಿವತ್ತು ಚೀಫ್ ಸೆಕ್ರೆಟರಿ ಅವರ ಆಫೀಸ್ ಹೋಗಿ ಎಸ್ ಆಫೀಸರ್ ಒಬ್ರು ಅವರ ಹತ್ರ ಡಿಟೇಲ್ ಆಗಿ ಮಾತಾಡ್ಬಿಟ್ಟು ಒಂದ್ ರಿಕ್ವೆಸ್ಟ್ ಕೊಟ್ಟು ಬಂದಿದ್ದೀವಿ ನಂತರ ಸಿ ಎಂ ಆಫೀಸಲ್ಲೂ ಹೋಗ್ಬಿಟ್ಟು ಮಾತಾಡ್ಬಿಟ್ಟು ನಾವು ರಿಕ್ವೆಸ್ಟ್ ಕೊಟ್ಟು ಬಂದಿದ್ದೀನಿ ನಾನು ಸಿ ಎಂ ಅವರನ್ನ ಪರ್ಸನಲ್ ಆಗಿ ಮೀಟ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ ರಿ ಎಕ್ಸಾಮ್ ಮಾಡ್ಬೇಕು ಸರ್ ಅಂತ ಅವರು ಕೂಡ ಹೇಳಿದ್ದಾರೆ ಚೇರ್ ಚೇರ್ಪರ್ಸನ್ ಜೊತೆ ನಾನು ಖುದ್ದಾಗಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಯಾವತ್ತೂ ನಿಮ್ಮ ಜೊತೆ ಇರ್ತೀನಿ ರಿ ಎಕ್ಸಾಮ್ ನಡೀಲೇಬೇಕು ಇದಕ್ಕೆ ನಿಮ್ಮ ಜೊತೆ ಸೇರಿ ಹೋರಾಟ ಮಾಡೋದಕ್ಕೂ ನಾನು ಸಿದ್ಧ ಇಷ್ಟ ಹೇಳೋದಕ್ಕೆ ಇಷ್ಟಪಡ್ತೀನಿ ಹ್ಮ್ ಚೇರ್ಪರ್ಸನ್ ಅವರು ಅವರಿಗೂ ಕೂಡ ಈ ವಿಡಿಯೋ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ ದಯವಿಟ್ಟು ಎಕ್ಸಾಮ್ ಮಾಡಿಸಿ ಇಂತಹ ಇಷ್ಟು ವರ್ಷ ಕೂಡ ನೀವು ಪೋಸ್ಟ್ಪೋನ್ ಮಾಡೋದು ಅದು ಏನು ಲಿಸ್ಟ್ಗಳನ್ನ ಬಿಡದಿರ ಇರೋದು ಆ ಇಂದಾನೆ ಸ್ಟೂಡೆಂಟ್ಸ್ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ ಕೆಪಿಎಸ್ಸಿ ಮೇಲೆ ನಂಬಿಕೆನೆ ಹೋಗಿದೆ ಬಟ್ ಇವಾಗ ಏನ್ ನಡೆದಿದೆಯಲ್ಲ ಇದು ಒಂದು ಘೋರ ಅನ್ಯಾಯ ಅಂತ ಹೇಳಕ್ ಇಷ್ಟಪಡ್ತೀನಿ ದಿಸ್ ಇಸ್ ನಾಟ್ ಡನ್ ಸ್ಟೂಡೆಂಟ್ಸ್ ಜೀವನದಲ್ಲಿ ಆಟ ಆಡೋದು ಪಾಪ ವರ್ಷಾನ್ ಗಟ್ಲೆ ಕೂತ್ಕೊಂಡು ಓದ್ತಿರುವಂತಹ ಮಕ್ಕಳವರು ಅವ್ರ ಜೀವನದಲ್ಲಿ ಆಟ ಆಡೋದು ಸರಿಯಲ್ಲ ಎಲ್ಲದಕ್ಕಿಂತ ಮುಖ್ಯವಾಗಿ ಮತ್ತೊಂದು ವಿಷಯ ಅಬ್ಜೆಕ್ಷನ್ ಫೈಲ್ ಮಾಡಿ ಬೇಕಾದ್ರೆ ಅಂತ ಕೆಪಿಎಸ್ ಸಿ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದ್ದಾರೆ ಐವತ್ತು ರೂಪಾಯಿ ಒಂದು ಅಬ್ಜೆಕ್ಷನ್ ಗಂತೆ ಐವತ್ತೆಂಟು ಅರವತ್ ಕ್ವಶನ್ ಗೆ ಅರೌಂಡ್ ಎರಡೂವರೆ ಸಾವಿರದಿಂದ ಮೂರ್ ಸಾವಿರ ರೂಪಾಯಿ ಸ್ಟೂಡೆಂಟ್ಸ್ ಅಬ್ಜೆಕ್ಷನ್ ಫೈಲ್ ಮಾಡಬೇಕಾ ನೀವು ಮಾಡಿರುವಂತಹ ತಪ್ಪಿಗೆ ದಟ್ಸ್ ವೆರಿ ರಾಂಗ್ ನಿಮ್ ಸ್ಟೂಡೆಂಟ್ಸ್ ನಿಮ್ ಕೈಲಾದ್ರೆ ನೀವು ಅಬ್ಜೆಕ್ಷನ್ ಫೈಲ್ ಮಾಡಿ ನಾನು ಅಸೋಸಿಯೇಷನ್ ಕಡೆಯಿಂದ ಅಬ್ಜೆಕ್ಷನ್ ಫೈಲ್ ಮಾಡ್ಬೇಕು ಅನ್ಕೊಂಡೆ ಬಟ್ ಹಂಗೆಲ್ಲ ಆಗಲ್ವಂತೆ ಬರ್ದಿರೋ ಸ್ಟೂಡೆಂಟ್ಸ್ ಏ ಮಾಡ್ಬೇಕಂತೆ ಅವರ ಒಂದು ಹಾಲ್ ಟಿಕೆಟ್ ನಂಬರ್ ಏನೋ ಕೊಡಬೇಕಾಗತ್ತೆ ಸೊ ನಾನೇನ್ ಮಾಡಿದೆ ಪಾಪ ಅಸೋಸಿಯೇಷನ್ ಹತ್ರ ಪಾಪ ಸ್ಟೂಡೆಂಟ್ಸ್ ಕೂಡ ಗುರ್ತಿಸ್ಕೋಬಾರ್ದು ಟಾರ್ಗೆಟ್ ಆಗಬಾರ್ದು ಆ ಕಾರಣಕ್ಕೆ ನಾನು ಬೇರೆ ಬೇರೆ ಸ್ಟೂಡೆಂಟ್ಸ್ ಹತ್ರ ಅಬ್ಜೆಕ್ಷನ್ ಫೈಲ್ ಮಾಡಿಸ್ತೀನಿ ಅವ್ರಿಗೆ ನನ್ನ ಕಡೆಯಿಂದ ಏನ್ ಸಪೋರ್ಟ್ ಮಾಡ್ಬೇಕು ಮಾಡ್ತೀನಿ ಅಸೋಸಿಯೇಷನ್ ಇಂದ ಇಷ್ಟು ಕೆಲಸ ಮಾಡಿದಿವಿ ನಾವು ಪ್ರಿಯಾಂಕರ್ಗೆ ಸರ್ ನಮ್ಮ ಜೊತೆ ಯಾವತ್ತು ನಿಂತಿದ್ದಾರೆ ಯಾವತ್ತು ನಿಂತಿದ್ರು ಇವತ್ತು ನಿಂತಿದ್ದಾರೆ ಅವರ ಅವ್ರನ್ನು ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ನೋಡೋಣ ಅಂತ ಅವರು ಕೂಡ ಹೇಳಿದ್ದಾರೆ ದಯವಿಟ್ಟು ದಯವಿಟ್ಟು ಸ್ಟೂಡೆಂಟ್ಸ್ ಎಲ್ಲ ಆಂಷಿಯಸ್ ಆಗಿರಬೇಡಿ ನಾನು ನಿಮ್ಮ ಜೊತೆ ನಿಂತಿರ್ತೀನಿ ಹೋರಾಟಕ್ಕೂ ನಾನು ಸಿದ್ಧ ಧನ್ಯವಾದಗಳು